ಬ್ರಾಹ್ಮಿ ಮುಹೂರ್ತ ಅಂದರೆ ಸೂರ್ಯೋದಯದ ಮುಂಚಿನ ಕಾಲ. ಹಾಗೆ ಆ ಸಂದರ್ಭದಲ್ಲಿ ದೇವರ ಆರಾಧನೆ ಮಾಡಿದರೆ ಶೀಘ್ರ ಫಲವನ್ನು ದೇವರು ಕೊಡ್ತಾರೆ ಅಂತ ಹೇಳುವಂಥದ್ದು ಋಷಿಮುನಿಗಳು ನಮಗೆ ಸೂಚಿಸಿಕೊಟ್ಟಂತಹದ್ದು. ಶಿವನಿಗೆ ಶೀಘ್ರ ಕೋಪಿ ಅಂತ ಹೆಸರಿದ್ದರೂ ಕೂಡ ಹಾಗೆ ಶೀಘ್ರ ಸಂತುಷ್ಟನಾಗುವಂಥವನು. ಹಾಗೆ ಧನುರ್ಮಾಸದ ಸಂದರ್ಭದಲ್ಲಿ ಶಿವನಿಗೆ ಅಭಿಷೇಕ, ಪೂಜಾದಿಗಳು, ಭಜನೆಗಳ ಮೂಲಕವಾಗಿ ಶಿವನನ್ನು ಆರಾಧನೆ ಮಾಡಿದರೆ ಶೀಘ್ರ ಇಷ್ಟಾರ್ಥ ಸಿದ್ಧಿಯಾಗ್ತದೆ.
ಎಸ್, ಶುಭೋದಯ ಎಲ್ರಿಗೂ ನಮಸ್ಕಾರ. ಇವತ್ತಿನೊಂದು ಹೊಸ ವಿಡಿಯೋಗೆ welcome. Morning ನೋಡಿ, ಟೈಮ್ 4:04 ಆಗಿದೆ. ಕರೆಕ್ಟಾಗಿ 3 ಗಂಟೆಗೆ, ಮೂರು ಕಾಲಕ್ಕೆ ಎದ್ದು ಇವಾಗ ನಾನು ಹೊರಟಿರೋ ಜಾಗ ನೀವು ಕೂಡ ಈ ತಿಂಗಳಲ್ಲಿ ವಿಸಿಟ್ ಅನ್ನ ಮಾಡಬೇಕು ಅಂತ ಹೇಳೋದಕ್ಕೆ ಬೇಕಾಗಿ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸುಳ್ಯ ತಾಲೂಕಿನ ಹಲವಾರು ಗ್ರಾಮಗಳಿಗೆ ಒಂದು ಸೀಮೆ ದೇವಸ್ಥಾನ ಅಂತ ಇದೆ. ಅದು ತೊಡಿಕಾನದಲ್ಲಿ ಬರುವಂತ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ. ಆ ಒಂದು ದೇಗುಲದಲ್ಲಿ ವಾರ್ಷಿಕವಾಗಿರುವಂತಹ ಧನುಪೂಜೆ ನಡೀತದೆ. ಅಂದ್ರೆ ಈ ಡಿಸೆಂಬರ್ ತಿಂಗಳ 16ನೇ ತಾರೀಕು, 16ನೇ ತಾರೀಕಿಂದ ಪ್ರಾರಂಭ ಆಗಿ ಜನವರಿ 14ರವರೆಗೆ ಕೂಡ ಇರ್ತದೆ. ಅಂದ್ರೆ ಒಂದು ತಿಂಗಳ ಕಾಲ ಈ ಒಂದು ಧನುಪೂಜೆ ಇರ್ತದೆ. ಅಂದ್ರೆ ನಿನ್ನೆ ಸೋಮವಾರದ ಹೊತ್ತು 16ನೇ ತಾರೀಕಿಗೆ ಪ್ರಾರಂಭವಾಗಿದೆ. ಇವತ್ತು ತಾರೀಕು 17. ನಾನು ಎರಡನೇ ದಿನನೇ ಹೋಗ್ತಾ ಇದ್ದೀನಿ. ಕಳೆದ 4 ವರ್ಷದಿಂದ ನಾನು ಈ ಒಂದು ಧನುಪೂಜೆ ಮಾಡೋದಕ್ಕೆ ಬೇಕಾಗಿ ತೊಡಿಕಾನಕ್ಕೆ ಹೋಗ್ತಾನೆ ಇರ್ತೇನೆ. ಸುಳ್ಯದಿಂದ ಅಷ್ಟೇ 18 ಕಿಲೋಮೀಟರ್ ದೂರ. ಅರಂತೋಡಿನಿಂದ ರೈಟ್ ಸೈಡ್ ತಕೊಂಡು ಸೀದಾ ಹೋಗಬೇಕು ಒಳಗೆ. ಈ ಧನುಪೂಜೆ ಮಾಡಿದ್ರೆ ವರುಷದಿಂದ ವರುಷದವರೆಗೂ ಕೂಡ ನಮ್ಮ ಮಲ್ಲಿಕಾರ್ಜುನ ದೇವರು, ಸೀಮೆ ದೇವರು ನಮ್ಮೆಲ್ಲರನ್ನು ಕೂಡ ರಕ್ಷಣೆ ಮಾಡ್ತಾರೆ. ಹಾಗೇನೆ ಯಾರೆಲ್ಲ ಧನುಪೂಜೆ ಮಾಡಿದ್ದಾರೆ ತುಂಬಾ ಒಳ್ಳೆಯದಾಗಿ ಎಲ್ಲ ಕಷ್ಟಗಳಿಗೆ ಅವರೇ ನಮ್ಮ ಪರವಾಗಿ ನಿಂತು ಕಷ್ಟಗಳನ್ನ ದೂರ ಮಾಡ್ತಾರೆ ಅಂತ ಹೇಳುವಂತ ನಂಬಿಕೆ ಇದೆ. ಹಾಗೇನೆ ನಿಜ ಕೂಡ ಅದು. ಹಾಗಾಗಿ ನಾನು ಹೋಗ್ತಕ್ಕಂತಹ ಈ ಒಂದು ಕ್ಷೇತ್ರಕ್ಕೆ ನೀವು ಕೂಡ ಬನ್ನಿ ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ ಈ ವಿಡಿಯೋನ ಮಾಡ್ತಾ ಇರೋದು. ಸೊ ನೋಡಿ, ಪ್ರತಿ ವರ್ಷ ನಾನು ಲಾಸ್ಟ್ ದಿನ ಹೋಗ್ತಾ ಇದ್ದೆ. ಲಾಸ್ಟ್ ದಿನ ಹೋಗಿ ವಿಡಿಯೋನ ಮಾಡಿದ್ರೆ ನಿಮಗೆ ಮತ್ತೆ ಗೊತ್ತಾಗೋದಿಲ್ಲ, ನೀವು ಮುಂದಿನ ವರ್ಷ ಬರಬೇಕಾಗ್ತದೆ. ಅದಕ್ಕೆ ಈ ಸಲ ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎರಡನೇ ದಿನವೇ ಹೋಗ್ತಾ ಇದ್ದೇನೆ. ಧನುಪೂಜೆ ಪ್ರಾರಂಭ ಆಗಿರೋ ಎರಡನೇ ದಿನ ಇದು ನನಗೂ ಬೇಕಾಗಿ, ಜೊತೆಗೆ ವಿಡಿಯೋ ನೋಡ್ತಿರುವಂತ ಎಲ್ರಿಗೂ ಬೇಕಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ಸೊ ಬನ್ನಿ, ವಿಡಿಯೋ ನೋಡಿ, ಮನ್ಸಾದ್ರೆ ದಯವಿಟ್ಟು ಹೋಗಿ ಒಂದು ಸಲ ಧನುಪೂಜೆಯನ್ನ ಮಾಡಿ ಬನ್ನಿ.
ನಿಜವಾಗ್ಲೂ ಒಳ್ಳೇದಾಗ್ತದೆ. ಅಂದ್ರೆ ಬೆಳಗಿನ ಜಾವ ಮೈ ಕೊರೆಯುವಂತ ಚಳಿ ಇದೆ. ಈ ಚಳಿಗೆ ಎದ್ದು ಹೋಗಿ ನೀವಲ್ಲಿ ಧನುಪೂಜೆಯನ್ನ ಮಾಡಿದ್ರೆ 6, 6:30 ಗಂಟೆಗೆಲ್ಲ ಬೆಳಿಗ್ಗೆ ಮುಗ್ದು ಹೋಗ್ತದೆ ಎಲ್ಲ. ಮತ್ತೆ ಬಂದು ನಿಮ್ಮ ಕೆಲಸಗಳಿಗೆ, ಶಾಲಾ ಕಾಲೇಜುಗಳಿಗೆ ಹೋಗ್ಬೋದು. ಇಂತಹ ಪ್ರಾಕೃತಿಕವಾಗಿರುವಂತಹ ಚಳಿ, ನಿದ್ದೆ ಎಲ್ಲವನ್ನ ದೂರ ಮಾಡಿ ಹೋದ್ರೆ ಖಂಡಿತವಾಗ್ಲೂ ವ್ಯರ್ಥ ಆಗೋದಿಲ್ಲ. ಆ ಮಲ್ಲಿಕಾರ್ಜುನ ದೇವರು ನಮ್ಮನ್ನ ಸದಾಕಾಲ ಕಾಪಾಡ್ತಾರೆ ಅಂತ ಹೇಳುವಂತ ನಂಬಿಕೆ ಇದೆ. ಸೊ ಹಾಗಿದ್ರೆ ನೇರವಾಗಿ ಹೋಗೋಣ. ಸರಿಸುಮಾರು 4:30 5 ಗಂಟೆಯ ಒಳಗೆ ಅಲ್ಲಿಗೆ ರೀಚ್ ಆಗಬೇಕು. ಹಾಗಾಗಿ ಎಲ್ಲ ಕೂಡ ಬನ್ನಿ, ವಿಸಿಟ್ ಮಾಡಿ. ಹೇಗಿರ್ತದೆ ಧನುಪೂಜೆ ಅಂತ ಹೇಳೋದನ್ನು ಇವತ್ತಿನ ವಿಡಿಯೋದಲ್ಲಿ ಹಾಕ್ತೇನೆ. ಇದು ನನ್ನ ಉಪಕಾರಕ್ಕಿಂತಲೂ ನಿಮಗೆ ಕೂಡ ನನ್ನ ಹಾಗೇನೆ ಒಳ್ಳೇದಾಗ್ಲಿ ಅನ್ನುವಂತ ಉದ್ದೇಶದಿಂದ ಹಾಕ್ತಾ ಇದ್ದೇನೆ. ಓಂ ನಮಃ ಶಿವಾಯ. ಹಾಕ್ತಾ ಇದ್ದೇನೆ. ಸೊ ದಯವಿಟ್ಟು ಬನ್ನಿ. ಸ್ವಲ್ಪ ಡೀಟೇಲ್ಸ್ಗಳು ಏನೆಲ್ಲ ಬೇಕು ದೇವಸ್ಥಾನದ ಕಡೆಯಿಂದ ಅದನ್ನು ಕೂಡ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇರ್ಲಿಕ್ಕಿದೆ. ಬನ್ನಿ ಹೋಗುವ. ಸುಳ್ಯದಿಂದ 18 ಕಿಲೋಮೀಟರ್ ದೂರದಲ್ಲಿ ತೊಡಿಕಾನ ದೇವಸ್ಥಾನ ಇದೆ. ಹೋಗಿ ಅಲ್ಲಿಯ ಧನು ಪೂಜೆಯಲ್ಲಿ ಪಾಲ್ಗೊಂಡು ಮತ್ತೆ ಹಿಂದಿರುಗಿ ಬರೋಣ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೊಮ್ಮೆ ಗುಡ್ ಮಾರ್ನಿಂಗ್. ಮತ್ತೆ ಸಿಗ್ತೀನಿ, ಬನ್ನಿ. Morning.
Good morning.
Last time Kukke ಸುಬ್ರಹ್ಮಣ್ಯಗೆ ಹೋಗಿದ್ವಿ ಅಲ್ಲ ಹೀಗೇನೆ.
ಹೌದು.
ಇಷ್ಟು ಬೇಗ 4 ಗಂಟೆಗೆ ಹೋಗಿ, 4:30ಗೆ ಹೊರಟಿರೋದು.
4:30.
ಅಂದ್ರೆ ಅಲ್ಲಿ ಇದ್ದದ ಅವತ್ತು 7 ಗಂಟೆಗೆ ರಥೋತ್ಸವ.
ಎಸ್.
ಸೊ ಬಟ್ ಇಲ್ಲಿ ಇವತ್ತು ನಾವು 5 ಗಂಟೆ ಒಳಗೆ ರೀಚ್ ಆಗ್ಲೇಬೇಕು. ಹಾಗೆ ಬರುವವರು, ಕೃಷ್ಣ ಫಸ್ಟ್ ಟೈಮ್ ಧನುಪೂಜೆಗೆ ಹೋಗ್ತಿರೋದು?
ಇಲ್ಲ ಇಲ್ಲ, ಹೋಗಿದ್ದೇನೆ.
ಹೋಗಿದ್ಯಾ?
ಹೌದು.
ಓ, ಹಾಗಿದ್ರೆ ಷಷ್ಠಿಗೆ ಹೋಗಿರೋದು ಈ ಸಲ ಫಸ್ಟ್ ಅಲ್ಲ?
ಎಸ್.
ಯಾವಾಗ, ಎಷ್ಟು ವರ್ಷ ಆಗಿರ್ಬೋದು ಹೋಗಿ?
ಗೊತ್ತಿಲ್ಲ, ಲಾಸ್ಟ್ ಇಯರ್ ಅಥವಾ ಅದಕ್ಕಿಂತ ಲಾಸ್ಟ್ ಇಯರ್, ಲಾಸ್ಟ್ ಇಯರ್.
ಫ್ಯಾಮಿಲಿ ಫುಲ್ ಹೋಗಿದ್ರಿ?
ಹಾ.
ಓಕೆ, ಧನುಪೂಜೆಗೆ ಆಲ್ರೆಡಿ ಇವರು ಹೋಗಿದ್ದಾರೆ. ಅಂದ್ರೆ ಧನುಪೂಜೆ ನೋಡಿ, ಆಲ್ಮೋಸ್ಟ್ ಆಗಿ ಸುಳ್ಯ ತಾಲೂಕಿನ ಸೀಮೆ ದೇವಸ್ಥಾನ ಆಗಿ ಯಾರಿಗೆಲ್ಲ ಈ ತೊಡಿಕಾನ ಇರ್ತದೆ ಅವರೆಲ್ಲ ಬರ್ತಾರೆ. ಒಂದು ಮನೆಯಿಂದ ಒಬ್ರಾದ್ರೂ ನೋಡಿ. ಮತ್ತೊಂದು ವಿಷಯ, ಅಲ್ಲೊಂದು ಬಸ್ ಹೋಗ್ತಿದೆ ನೋಡು.
ಹೌದು.
ಗಂಟೆ ಈಗ 4:20 ಆಯ್ತು. ಸುಳ್ಯಕ್ಕೆ ಕರೆಕ್ಟ್ ಆಗಿ 4 ಗಂಟೆಯಿಂದ ಬಸ್ ಕೂಡ ಇದೆ. ನೀವು ಕಾರ್ ಇದ್ರೆ ಬೈಕ್ ಇದ್ರೆ ಮಾತ್ರ ಅಂತಲ್ಲ, ಸುಳ್ಯದಿಂದ ತೊಡಿಕಾನಕ್ಕೆ ಸರಿಯಾಗಿ 4 ಗಂಟೆಯಿಂದ ಬಸ್ಸಿನ ವ್ಯವಸ್ಥೆ ಇದೆ. ಇದೊಂದು ಬೆಸ್ಟ್ ನಿಮಗೆ ಆಪ್ಷನ್. ನೀವು ಧನುಪೂಜೆಗೆ ಹೋಗೋದಕ್ಕೆ ಒಂದು ತಿಂಗಳು ಕೂಡ ಬಸ್ಸಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸೊ ಹಾಗಾಗಿ ಬನ್ನಿ ನೀವೆಲ್ಲ, ಇಂಥ ಒಂದು ಒಳ್ಳೆ ಅವಕಾಶನ ಉಪಯೋಗಿಸಿ. ತೊಡಿಕಾನದಲ್ಲಿ ಸಿಗ್ತೇನೆ ನಾನು, ಮತ್ತೆ ಮಾತಾಡುವ. ಓಕೆ, ಜೈ. ಬನ್ನಿ ಅಣ್ಣ. ಇವರೆಲ್ಲ ಬಂದಾಗ ತುಂಬಾನೇ ದೊಡ್ಡ ಸಹಕಾರ ಕೊಡ್ತಾರೆ. ಹಾಗೆ ನಮ್ಮ ವಿಜೇತರಿದ್ದಾರೆ ಇವರೆಲ್ಲರೂ ಕೂಡ. ಇವರು ನಿಮ್ಮ ಮಿಸ್ಸಸ್ ಅಲ್ವಾ? ಓಕೆ, ಎಲ್ಲ ಓಕೆ. ಇವರ ಹೆಸರು ಗೋವರ್ಧನ್ ಅಂತ. ಸೊ ಎಲ್ಲ ಜೊತೆಗೆ ಸೇರಿದ್ದೇವೆ. ಇಲ್ಲಿ ಬಂದಾಗ ಹೇಗೆ ನಾವು ತೊಡಿಕಾನ ದೇವಸ್ಥಾನದ ಒಳಭಾಗಕ್ಕೆ ಹೆಜ್ಜೆ ಇಡಬೇಕು ಅಂತ ಹೇಳಿದ್ರೆ, ಬಂದಾಗ ಪಾರ್ಕಿಂಗ್ ಮಾಡೋದಕ್ಕೆ ಒಳ್ಳೆ ವ್ಯವಸ್ಥೆಗಳಿದೆ. ಅಲ್ಲಿ ದೇವಸ್ಥಾನಕ್ಕೆ ಬಂದಾಗ ಇಲ್ಲಿ ಬಲಭಾಗದಲ್ಲಿ ಶಾಸ್ತವೇಶ್ವರ ದೇವರಿದ್ದಾರೆ. ಆ ಶಾಸ್ತವೇಶ್ವರನಿಗೆ ಕೈ ಮುಗಿದು ಅದರ ಪಕ್ಕದಲ್ಲಿರುವಂತಹ ನಾಗನಿಗೆ ಕೈ ಮುಗಿದು ದೇವಸ್ಥಾನದ ಒಳಗೆ ಹೋಗುವಂತದ್ದು ಪದ್ಧತಿ. ಅಂದ್ರೆ ಸಾಕಷ್ಟು ಮಂದಿಗೆ ಇದು ಗೊತ್ತಿಲ್ಲ. ಈ ರೀತಿಯಾಗಿ ಮುಂದುವರಿಬೇಕು ಅಂತ ಕೇಳಿಕೊಳ್ತಾ ಇದೀವಿ.
ಈ ಪಾಷಾಣ ಮೂರ್ತಿ ಇದೆ. ಪಾಷಾಣ ಮೂರ್ತಿಯ ಗುಡಿಗೆ ಕೈ ಮುಗಿದು ನಂತರ ನಮ್ಮ ಬಲಭಾಗದಲ್ಲಿ ನೋಡಿ, ಸಾರಿ ಇಲ್ಲಿಂದ ಎಡಭಾಗದಲ್ಲಿ ಇರುವಂಥದ್ದೇ ತೊಡಿಕಾನ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ. ಸೊ ಇನ್ನೂ ಒಳಭಾಗಕ್ಕೆ ಹೋಗೋದು. ಇಲ್ಲಿ ಕೈ ಕಾಲು ತೊಳೆಯೋದಕ್ಕೆ ಕೂಡ ವ್ಯವಸ್ಥೆಗಳು ಇಲ್ಲೇ ಇದೆ. ಬರುವಾಗಲೆಲ್ಲ ಕೂಡ ಸ್ನಾನ ಮಾಡಿ ಬಂದಿರ್ತೀರಿ ಅಲ್ಲ ವಿಜೇತಣ್ಣ? ಬರಲೇಬೇಕು. ಬೆಳಿಗ್ಗೆ ಒಂದು ಎಷ್ಟು ಚೆನ್ನಾಗಿರುವಂತಹ ವಾತಾವರಣ ಇದೆ ನೋಡಿ, ಇದೇ ಒಂದು ಖುಷಿ ಇಲ್ಲಿಗೆ. ಓಯ್ ಒಳಗೆ ಕೃಷ್ಣ, ಎಸ್ ಒಳಗೆ ಹೋಗುವ. ಸಾಕಷ್ಟು ಮಂದಿ ಭಕ್ತರು ಬಂದು ವೆಯ್ಟಿಂಗ್ ಅಲ್ಲಿ ಇದ್ದಾರೆ ನಮ್ಮಂತೆ. ಸೊ ಅವರೆಲ್ಲರಂತೆ ನಮ್ಮ ಸೀಮೆ ದೇವರಾಗಿರುವಂತಹ ಮಲ್ಲಿಕಾರ್ಜುನನ ಸನ್ನಿಧಾನಕ್ಕೆ ಸ್ವಾಗತ ನಿಮಗೆಲ್ಲರಿಗೂ ಕೂಡ. ನೋಡಿ, ಇವರೆಲ್ಲ ಧನುಪೂಜೆಗೋಸ್ಕರ ಕಾಯ್ತಿರೋದು. ಫಸ್ಟ್ ಹೋಗಿ ಸೇವಾ ಕೌಂಟ್ರಲ್ಲಿ ಒಂದು ಇದು ಸೇವೆಗೆ ಅಂದ್ರೆ ಧನುಪೂಜೆಗೆ ಬೇಕಾಗಿರುವಂತ ಒಂದು ರಶೀದಿಯನ್ನ ಮಾಡ್ಕೊಂಡು ಬರುವ. ರಶೀದಿ ಎಷ್ಟು ಎಷ್ಟು ಈಗ ರೇಟ್? 500 ಅಲ್ಲ, 500 ರೂಪಾಯಿ ಇರ್ತದೆ. ಸೊ ಇವಾಗ ಫಸ್ಟಿಗೆ ನಮ್ಮ ಕೆಲಸ ಧನುಪೂಜೆಗೆ ಬೇಕಾಗಿರುವಂತ ಒಂದು ರಶೀದಿಯನ್ನ ಮಾಡಿಕೊಳ್ಳೋದು. ದೇಗುಲದ ಒಳಭಾಗದಲ್ಲಿದ್ದೇನೆ. ದೇಗುಲದ ಒಳಭಾಗಕ್ಕೆ ಬಂದಾಗ ಇಲ್ಲಿ ಬಲಭಾಗದಲ್ಲಿ ನಾವು ನೋಡ್ಬೋದು ಒಂದು ಯಜ್ಞಕುಂಡ ಇದೆ. ಕಣ್ವ ಮಹರ್ಷಿಗಳು ಯಾಗವನ್ನ ಮಾಡಿರ್ತಕ್ಕಂತಹ ಯಜ್ಞಕುಂಡ ಇದು. ವರ್ಷದ 365 ದಿನ ಕೂಡ ಅದರಲ್ಲಿ ಬೆಂಕಿ ಉರಿತಾನೆ ಇರ್ತದೆ. ಅಂದ್ರೆ ಪ್ರತಿನಿತ್ಯವೂ ಕೂಡ ಅದಕ್ಕೆ ಬೆಂಕಿಯನ್ನು ಹಾಕಿ ಕಣ್ವ ಮಹರ್ಷಿಗಳು ಹೇಗೆ ಇಲ್ಲಿ ಯಾಗವನ್ನು ಪ್ರಾರಂಭ ಮಾಡಿದ್ರು ಅದನ್ನೇ ಮುಂದುವರಿಸಿರ್ತಕ್ಕಂಥ ಪದ್ಧತಿ ಇಲ್ಲಿ ಕಂಡು ಬರ್ತಾ ಇದೆ.
ಮನೆಯೆಲ್ಲರಿಗೆ ಆಯುರಾರೋಗ್ಯ ಐಶ್ವರ್ಯ ಸಕಲ ಸೌಭಾಗ್ಯವನ್ನು ಕೊಟ್ಟು ಕಾಪಾಡು.
ಧನುಪೂಜಾ ಸೇವೆಯನ್ನು ಭಕ್ತಿಯಿಂದ ಸಮರ್ಪಣೆ ಮಾಡಿದರೆ ಮಾಡಿದಂತಹ ಸೇವೆಯನ್ನು ದೇವರ ಅನುಗ್ರಹ ಪ್ರಾಪ್ತಿಯ ಮನಸ್ಸಿನೆಲ್ಲ ಇಷ್ಟಾರ್ಥಗಳ ಅನುಗ್ರಹ ಮಾಡುವುದು, ಜೀವನದ ಇನ್ನೂ ಉನ್ನತವಾದಂತಹ ಯಶಸ್ಸನ್ನು ಕೀರ್ತಿಯನ್ನು ಅನುಗ್ರಹಿಸಿಕೊಟ್ಟು ಮನೆಯೆಲ್ಲರಿಗೆ ಆಯುರಾರೋಗ್ಯ ಸಕಲ ಸೌಭಾಗ್ಯವನ್ನು ಕೊಟ್ಟು ಕಾಪಾಡಬೇಕು ಮಲ್ಲಿಕಾರ್ಜುನವರ ಹಾಗೂ ಪರಶುರಾಮ ಪ್ರಾರ್ಥನೆ.
ಆತ್ಮೀಯ ಬಂಧುಗಳೇ, ಧನುಪೂಜೆ ಎಲ್ಲ ಆಯಿತು. ಒಳಭಾಗದಲ್ಲಿ ಹೋಗಿ ಶ್ರೀ ಮಲ್ಲಿಕಾರ್ಜುನನ ಆಶೀರ್ವಾದವನ್ನು ಬಹಳ ಭಕ್ತಿ ಶ್ರದ್ಧೆಯಿಂದ ಪಡ್ಕೊಂಡ್ವಿ. ತುಂಬಾನೇ ಖುಷಿ ಆಯ್ತು ಮಾತ್ರ. ಹಾಗೆಯೇ ಧನುಪೂಜೆಯನ್ನ ಮಾಡಲಿಕ್ಕೆ ನೀವು ಕೂಡ ಬರಬೇಕು, ನಿಮ್ಮ ಮನಸ್ಸಲ್ಲಿ ಹೀಗೆಲ್ಲ ಯೋಚನೆಗಳಿದ್ರೆ ಖಂಡಿತವಾಗ್ಲೂ ಬರ್ಬೋದು. ಅದಕ್ಕಾಗಿ ಧನುಪೂಜೆ ಎರಡನೇ ದಿನವೇ ಈ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ. ನಾನು ಕೂಡ ಪ್ರತಿ ವರ್ಷ ಬರುವಂತೆ ಈ ವರ್ಷ ಕೂಡ ಬಂದಿದ್ದೇನೆ. ಈ ಧನುಪೂಜೆಯ ವಿಶೇಷತೆಗಳು ಏನು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ವಾಕ್ಯಗಳಲ್ಲಿ ಇಲ್ಲಿ ಅರ್ಚಕರು ಹಾಗೇನೆ ಇಲ್ಲಿ ಗೊತ್ತಿರತಕ್ಕಂಥ ಹಿರಿಯರ ಜೊತೆಗೆ ನಾನು ಕೇಳ್ತೇನೆ. ಸೊ ಅದನ್ನು ಕೇಳಿದಾಗ ನಿಮಗೆ ಇಲ್ಲಿ ವಿಶೇಷತೆಗಳನ್ನು ತಿಳ್ಕೊಂಡು ನಂತರದಲ್ಲಿ ಕೂಡ ಬರೋದಕ್ಕೆ ಅವಕಾಶಗಳಿದೆ. ನಿಮಗೆ ಹೇಗಾಯ್ತು? ಓಕೆ, ನಿಮಗೆ ತುಂಬಾ thank you, ತುಂಬಾ ಸಹಕಾರ ಕೊಟ್ರಿ ನಮ್ಮ ವಿಜೇತ ಅಣ್ಣ. ಹಾಗೆ ಸುಜಿ, ನಿಮಗೂ thank you. ಹಾಗೇನೆ ಬಂದಾಗ ನೋಡಿ ಇವಾಗ 5:45 ಆಯಿತು. ಇಲ್ಲಿ 5 ಗಂಟೆಗೆ ಪ್ರಾರಂಭ ಆದರೆ 5:45ಕ್ಕೆ ಎಲ್ಲ ಸಂಪೂರ್ಣವಾಗಿ ಮುಗೀತದೆ. ನಂತರ ಇಲ್ಲಿಂದ ಹೊರಭಾಗಕ್ಕೆ ಹೋಗುವಾಗ ನಮಗೆ ಉಪಹಾರದ ವ್ಯವಸ್ಥೆ ಕೂಡ ಇರ್ತದೆ, ಬೆಳಗಿನ ನಾಷ್ಟ ಇರ್ತದೆ. ಅದನ್ನು ಕೂಡ ಮುಗಿಸಿಕೊಂಡು ಮತ್ತೆ ಹೋಗೋದು. ಬರೋದಕ್ಕೆ ಹೋಗೋದಕ್ಕೆ ಬಸ್ಸಿನ ವ್ಯವಸ್ಥೆ ಸುಳ್ಯದಿಂದ ಇದೆ. ಹಾಗಿರುವಾಗ ಅದರ ಮುಖಾಂತರವೂ ಬರ್ಬೋದು, ನಿಮ್ಮ ಸ್ವಂತ ವೆಹಿಕಲ್ಸ್ಗಳು ಇಲ್ಲದಿದ್ರೆ. ಹಾಗಿದ್ರೆ ಇಲ್ಲಿಯ ಒಂದಷ್ಟು ಧನುಪೂಜೆಯ ವಿಶೇಷತೆಗಳು ಏನು ಅನ್ನೋದನ್ನ ಇವಾಗ ತಿಳ್ಕೊಂಡು ಬರೋಣ.
ಸುಳ್ಯ ಸೀಮೆ ತೊಡಿಕಾನ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ಕಣ್ವ ಮಹರ್ಷಿಗಳಿಂದ ಪ್ರತಿಷ್ಠಾಪಿಸಲ್ಪಟ್ಟು ಸುಳ್ಯ ಸೀಮೆಗೆ ಹೆಚ್ಚಿನ ಪ್ರಸಿದ್ಧಿಯನ್ನು ಕೊಟ್ಟಂತಹದ್ದು ತೊಡಿಕಾನ ದೇವಸ್ಥಾನ. ಹಾಗೆ ಈ ತೊಡಿಕಾನ ಮಲ್ಲಿಕಾರ್ಜುನ ದೇವಸ್ಥಾನ ಪುರಾಣದಲ್ಲಿ ಪ್ರಸಿದ್ಧಿ ಪಡೆದಿರುವಂತಹದ್ದು. ಹಾಗೆ ಪಾಂಡವರು ಇಲ್ಲಿ ಬಂದಂತಹ ಉಲ್ಲೇಖ, ಅರ್ಜುನ ತಪಸ್ಸು ಮಾಡಿದಂತಹ ಉಲ್ಲೇಖಗಳು ದೇವಸ್ಥಾನದ ಇತಿಹಾಸದಲ್ಲಿದೆ. ಹಾಗೆ ಈಗ ಧನುಪೂಜೆ ಪ್ರಾರಂಭವಾಗಿದೆ. ಧನು ಸಂಕ್ರಮಣದಿಂದ ಮಕರ ಸಂಕ್ರಮಣವರೆಗಿನ ಒಂದು ತಿಂಗಳ ಆ ಕಾಲಕ್ಕೆ ಧನುರ್ಮಾಸ ಅಂತ ನಾವು ಹೇಳುವಂಥದ್ದು. ಹಾಗೆ ಧನುರ್ಮಾಸ ಯಾಕೆ ವಿಶೇಷ ಅಂತ ಕೇಳಿದರೆ, ನಮ್ಮ ಒಂದು ವರ್ಷ ದೇವತೆಗಳಿಗೆ ಒಂದು ದಿವಸ, ಅದರಲ್ಲಿ ದಕ್ಷಿಣಾಯನ ಅಂತ ಹೇಳುವಂಥದ್ದು ರಾತ್ರಿ, ಉತ್ತರಾಯಣ ಅಂತ ಹೇಳುವಂಥ ಹಗಲು. ಹಾಗೆ ನಮ್ಮ ಹೆಚ್ಚಿನ ದೇವರ ಆರಾಧನೆಗಳು, ಉತ್ಸವಗಳು ನಡೆಯುವಂಥದ್ದು ಉತ್ತರಾಯಣ ಕಾಲದಲ್ಲಿ. ಹಾಗೆ ಈ ಉತ್ತರಾಯಣ ಕಾಲ ಪ್ರಾರಂಭವಾಗುವಂಥದ್ದು ಈ ಧನುರ್ಮಾಸ ಸಂದರ್ಭದಲ್ಲಿ. ಉತ್ತರಾಯಣ ಕಾಲ ಈ ತಿಂಗಳು 21, 22 ಪ್ರಾರಂಭವಾಗುವಂಥದ್ದು. ಹಾಗೆ ಆ ಉತ್ತರಾಯಣ ಕಾಲ ಪ್ರಾರಂಭ ಅಂದರೆ ದೇವತೆಗಳಿಗೆ ಪ್ರಾತಃ ಕಾಲ ಪ್ರಾರಂಭವಾಗುವಂಥದ್ದು. ಹಾಗೆ ದೇವತೆಗಳ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ನಮ್ಮ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವರ ಆರಾಧನೆಯನ್ನು ಮಾಡಿದ್ದಾದರೆ, ಬ್ರಾಹ್ಮಿ ಮುಹೂರ್ತ ಅಂದರೆ ಸೂರ್ಯೋದಯದ ಮುಂಚಿನ ಕಾಲ. ಹಾಗೆ ಆ ಸಂದರ್ಭದಲ್ಲಿ ದೇವರ ಆರಾಧನೆ ಮಾಡಿದರೆ ಶೀಘ್ರ ಫಲವನ್ನು ದೇವರು ಕೊಡ್ತಾರೆ ಅಂತ ಹೇಳುವಂಥದ್ದು ಋಷಿಮುನಿಗಳು ನಮಗೆ ಸೂಚಿಸಿಕೊಟ್ಟಂತಹದ್ದು. ಅಂಥದ್ದರಲ್ಲಿ ಶಿವನ ಆರಾಧನೆ ಬಹಳ ವಿಶೇಷ. ಶಿವನಿಗೆ ಆಶುತೋಷಃ ಅಂತ ಹೆಸರು, ಶೀಘ್ರವೇ ಫಲವನ್ನು ಕೊಡುವಂಥವನು, ಶೀಘ್ರವೇ ಸಂತೋಷ ಪಡುವಂಥವನು. ಶಿವನಿಗೆ ಶೀಘ್ರ ಕೋಪಿ ಅಂತ ಹೆಸರಿದ್ದರೂ ಕೂಡ ಹಾಗೆ ಶೀಘ್ರ ಸಂತುಷ್ಟನಾಗುವಂಥವನು. ಹಾಗೆ ಧನುರ್ಮಾಸದ ಸಂದರ್ಭದಲ್ಲಿ ಶಿವನಿಗೆ ಅಭಿಷೇಕ, ಪೂಜಾದಿಗಳು, ಭಜನೆಗಳ ಮೂಲಕವಾಗಿ ಶಿವನನ್ನು ಆರಾಧನೆ ಮಾಡಿದರೆ ಶೀಘ್ರ ಇಷ್ಟಾರ್ಥ ಸಿದ್ಧಿಯಾಗ್ತದೆ. ಹಾಗೆ ಈ ತೊಡಿಕಾನ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಸುಳ್ಯ ಸೀಮೆಯ ಹೆಚ್ಚಿನ ಭಕ್ತಾದಿಗಳು ಬಂದು ಧನುರ್ಮಾಸ ಸಂದರ್ಭದಲ್ಲಿ ಧನುಪೂಜೆ ಸೇವಾದಿಗಳನ್ನು ಮಾಡಿ ದೇವರ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ಹಾಗೆ ಈ ಸಂದರ್ಭದಲ್ಲಿ ನಾವು ಮೊದಲನೇ ದಿವಸ ಸಾಮೂಹಿಕ ಪ್ರಾರ್ಥನೆ ಮೂಲಕವಾಗಿ ದೇವರಲ್ಲಿ ಪ್ರಾರ್ಥಿಸಿದ್ದು, ಧನುರ್ಮಾಸ ಸಂದರ್ಭದಲ್ಲಿ ನಾವು ಮಾಡುವಂತಹ ಈ ಸೇವಾದಿಗಳಿಂದ ಪ್ರಾಕೃತಿಕ ಸಮಸ್ಯೆಗಳು, ಸಾಂಕ್ರಾಮಿಕ ರೋಗಗಳು, ಹಾಗೆ ಲೋಕಕ್ಕೆ ದೇವರು ಸನ್ಮಂಗಳವನ್ನುಂಟು ಮಾಡಬೇಕು ಅಂತ ನಾವು ಪ್ರಾರ್ಥಿಸಿದ್ದೇವೆ. ಹಾಗೆ ಹೆಚ್ಚಿನ ಭಕ್ತಾದಿಗಳು ಬಂದು ಇನ್ನು ಮಕರ ಸಂಕ್ರಮಣವರೆಗೆ ದೇವರ ಸನ್ನಿಧಿಯಲ್ಲಿ ದೇವರಿಗೆ ಸೇವೆಯನ್ನು ಮಾಡಿ ದೇವರ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ.
ಪಕ್ಷಿ ಏಳುವುದಕ್ಕಿಂತ ಮುಂಚೆ ಮಾಡಬೇಕಂತ ಪೂಜೆ ಧನುರ್ಮಾಸದಲ್ಲಿ ವಿಶೇಷ.
ಓಕೆ, ಆಗ ಇದು ಪಕ್ಷಿ ಜಾಗರ ಅಂದ್ರೆ ಪಕ್ಷಿ ಏಳುವುದಕ್ಕಿಂತ ಮುಂದೆ ಆಗುವಂತ ಪೂಜೆ. ಹಾಗೆ ಈ ಉಗ್ಗಿ ನೈವೇದ್ಯವನ್ನು ಆ ಸಂದರ್ಭ ತಕೊಂಡ್ರೆ ಕೂಡ ಒಳ್ಳೆಯದು.
ತೊಡಿಕಾನ ಸುಳ್ಯ ಸೀಮೆಯ ದೇವಸ್ಥಾನವಾಗಿದ್ದು, ಈ ದೇವಸ್ಥಾನದಲ್ಲಿ ನೂರಾರು ವರ್ಷಗಳ ಹಿಂದೆ ಧನುಪೂಜೆ ನಡೀತಾ ಇತ್ತು ಅಂತ ಹೇಳುವಂಥ ಮಾಹಿತಿ ಇದೆ. ಆದರೆ ಇತ್ತೀಚೆಗೆ ನಾವು ಸುಮಾರು 13 ವರ್ಷಗಳ ಹಿಂದೆ 2011ರಲ್ಲಿ ಅಲ್ಲ, 2011ರಲ್ಲಿ ಪುನಃ ಧನುಪೂಜೆಯನ್ನು ಮಾಡಬೇಕು, ಅದು ಕ್ಷೇತ್ರಕ್ಕೂ ಒಳ್ಳೆಯದು, ಸೀಮೆಗೆ ಒಳ್ಳೆಯದು ಅಂತ ಹೇಳುವಂಥ ನಿಟ್ಟಿನಲ್ಲಿ ಪುನಃ ಪ್ರಾರಂಭ ಮಾಡಿದ್ದೇವೆ. ನೂರಾರು ಸಂಖ್ಯೆಯಲ್ಲಿ ಈಗ ಪ್ರಥಮವಾಗಿ ಬರ್ತಾ ಇದ್ದಾರೆ. ಇನ್ನು ಕೊನೆ ಕೊನೆಗೆ ಅದು ಸಾವಿರ ಸಂಖ್ಯೆ ದಾಟುವಂಥ ಒಂದು ವ್ಯವಸ್ಥೆ ಕೂಡ ಇಲ್ಲಿ ನಡೀತಾ ಇದೆ. ಬಹಳ ಅದ್ಧೂರಿಯಿಂದ ಜನಗಳು ಇದರಲ್ಲಿ ಸಂತೋಷದಿಂದ ಸಂಭ್ರಮದಿಂದ ಪಾಲ್ಗೊಳ್ತಾ ಇದ್ದಾರೆ. ಹಾಗೆ ಸೀಮೆಯ ಎಲ್ಲ ಕಡೆಯಿಂದ ಭಜನಾ ತಂಡಗಳು ಬಂದು ಕೂಡ ಇಲ್ಲಿ ಭಜನಾ ಸೇವೆಯನ್ನು ಬೆಳಿಗ್ಗೆ 4 ಗಂಟೆಯಿಂದ 5 ಗಂಟೆಯ ತನಕ ಸುಮಾರು 1 ಗಂಟೆಯ ಕಾಲ ಭಜನಾ ಸೇವೆಯನ್ನು ನಡೆಸ್ತಾ ಇದ್ದಾರೆ. ಅಲ್ಲದೆ ಭಕ್ತಾದಿಗಳಿಂದಲೇ ಇಲ್ಲಿ ಬೆಳಗಿನ ಉಪಹಾರದ ವ್ಯವಸ್ಥೆಯು ಕೂಡ ನಡೀತಾ ಇದೆ. ದೇವರ ಒಂದು ಸೇವಾ ರೂಪದಲ್ಲಿ ದೇವರ ಪ್ರಸಾದ ಎಂಬಂತೆ ಎಲ್ಲ ಭಕ್ತಾದಿಗಳಿಗೆ ಬೆಳಗಿನ ಹೊತ್ತು ಉಪಹಾರದ ವ್ಯವಸ್ಥೆಯನ್ನು ನಿತ್ಯವೂ ನಡೆಸ್ತಾ ಇದ್ದೇವೆ. ಹಾಗೆ ಭಕ್ತಾದಿಗಳು ಸ್ವಯಂ ಪ್ರೇರಿತರಾಗಿ ಬಂದು ಬೆಳಗಿನ ಈ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ಈ ಧನುಪೂಜೆ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಹಾಗೆ ಇಲ್ಲಿ ಬೆಳಗಿನ ಪೂಜೆಯನ್ನು ಧನುಪೂಜೆ ಎಂಬುದಾಗಿ ನಾವಿಲ್ಲಿ ಪರಿಗಣಿಸಿ ಬೆಳಗಿನ ಪೂಜೆ ಇರುವುದಿಲ್ಲ, ಆನಂತರ ಮಧ್ಯಾಹ್ನ ಪೂಜೆ, ರಾತ್ರಿ ಪೂಜೆ ಇಲ್ಲಿ ನಿತ್ಯವೂ 3 ಹೊತ್ತು ನಿತ್ಯ ಬಲಿಯು ಕೂಡ ಇಲ್ಲಿ ನಡೀತಾ ಇದೆ. ಹಾಗೆಯೇ ಇಲ್ಲಿ ಬೆಳಗಿನ ಹೊತ್ತು ಸುಳ್ಯದಿಂದ ತೊಡಿಕಾನಕ್ಕೆ 4 ಗಂಟೆಗೆ, ಸುಳ್ಯದಿಂದ 4 ಗಂಟೆಗೆ ಹೊರಡ್ತದೆ. 4:45 5 ಗಂಟೆಯ ಒಳಗೆ ಶ್ರೀ ಕ್ಷೇತ್ರಕ್ಕೆ ಅವಿನಾಶ್ ಬಸ್ಸಿನ ಒಂದು ವ್ಯವಸ್ಥೆ ಕೂಡ ಭಕ್ತಾದಿಗಳ ಅನುಕೂಲಕ್ಕಾಗಿ ಮಾಡಲಾಗಿದೆ. ಈ ವ್ಯವಸ್ಥೆಯನ್ನು ಕೂಡ ಭಕ್ತಾದಿಗಳು ಉಪಯೋಗಿಸಿಕೊಂಡು ಸದುಪಯೋಗಪಡಿಸಿಕೊಂಡು ಆ ಮೂಲಕ ಶ್ರೀ ಕ್ಷೇತ್ರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುವಂತೆ ನಾವು ಸಮಿತಿಯ ಪರವಾಗಿ ಮತ್ತು ಭಕ್ತಾದಿಗಳ ಪರವಾಗಿ ಅತ್ಯಂತ ವಿನಯದಿಂದ ವಿನಮ್ರದಿಂದ ವಿನಂತಿಸಿಕೊಳ್ತಾ ಇದ್ದೇವೆ.
ನಾನು ಸಂತೋಷ್ ಕುತ್ತಮಟ್ಟೆ, ತೊಡಿಕಾನ ಗ್ರಾಮದವನು. ಈ ತೊಡಿಕಾನ ಮಲ್ಲಿಕಾರ್ಜುನ ಸೀಮಾಧಿಪತಿ ತೊಡಿಕಾನದಲ್ಲಿ ನೆಲೆಸಿದ್ರು ಕೂಡ ಪ್ರಪಂಚದಾದ್ಯಂತ ಇರುವ ಹಿಂದೂಗಳಿಗೆ ಎಲ್ಲರಿಗೂ ಆರಾಧ್ಯ ಮೂರ್ತಿ. ಇವತ್ತು ಮಲ್ಲಿಕಾರ್ಜುನನ ಸೇವೆ ಮಾಡಿದವರು ಜೀವನದಲ್ಲಿ ಒಳ್ಳೆಯ ಅನುಭವಗಳನ್ನು ಪಡಿತಾ ಇದ್ದಾರೆ. ನಾನು ನನ್ನ ಉದ್ಯೋಗವನ್ನು ಬಿಟ್ಟು ತೊಡಿಕಾನಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ನನ್ನ ಸಾರ್ವಜನಿಕ ಜೀವನವನ್ನು ಪ್ರಾರಂಭ ಮಾಡಿದ್ದು ಈ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಸೇವೆಯನ್ನು ಮಾಡುವ ಮುಖಾಂತರ. ಜೀರ್ಣೋದ್ಧಾರ ಸಮಿತಿಯ ಸದಸ್ಯನಾಗಿ ಒಂದು ಸಾರ್ವಜನಿಕ ಜೀವನಕ್ಕೆ ಕಾಲಿಟ್ಟವನು ಇವತ್ತು Aranthodu Todikana ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷನಾಗಿ, ಪುತ್ತೂರು ವಿವೇಕಾನಂದ ಕಾಲೇಜಿನ ಆಡಳಿತ ಮಂಡಳಿಯ ನಿರ್ದೇಶಕನಾಗಿ 10 ಹಲವು ಸಂಘ ಸಂಸ್ಥೆಗಳಲ್ಲಿ ಸಾರ್ವಜನಿಕ ಸೇವೆಯನ್ನು ಮಾಡುವಂಥ ಯೋಗ ಭಾಗ್ಯವನ್ನು ಆ ಸೀಮಾಧಿಪತಿ ನನಗೆ ಒದಗಿಸಿಕೊಟ್ಟಿದ್ದಾರೆ. ಇವತ್ತು ಧನುರ್ಮಾಸದ ಎರಡನೇ ದಿವಸ ನಾವು ಇವತ್ತು ಮಲ್ಲಿಕಾರ್ಜುನ ಸನ್ನಿಧಿಯಲ್ಲಿದ್ದೇವೆ. ಬಹಳಷ್ಟು ಸಂಖ್ಯೆಯಲ್ಲಿ ಭಕ್ತಾಭಿಮಾನಿಗಳು ಈ ಧನುರ್ಮಾಸದ ಪೂಜೆಯನ್ನು ಮಲ್ಲಿಕಾರ್ಜುನ ಸ್ವಾಮಿಗೆ ಸಲ್ಲಿಸಲಿಕ್ಕೆ ಈ ಭಗವಂತನ ಕ್ಷೇತ್ರಕ್ಕೆ ಆಗಮಿಸ್ತಾ ಇದ್ದಾರೆ. 2011ರಲ್ಲಿ ಪ್ರಾರಂಭವಾದಂಥ ಧನುಪೂಜೆ ಇವತ್ತು 13 ವರ್ಷಗಳನ್ನು ಪೂರೈಸಿಕೊಂಡು ಬಂದಿದೆ. ಪ್ರತಿ ವರ್ಷ ವರ್ಷದಿಂದ ವರ್ಷಕ್ಕೆ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಪ್ರಾತಃ ಕಾಲದಲ್ಲಿ ಭಗವಂತನ ಏನು ದರ್ಶನವನ್ನು ಮಾಡಿ ಸೇವೆಯನ್ನು ಮಾಡಿ ಪುನೀತರಾಗ್ತಾ ಇದ್ದಾರೆ.
ಹಾಗೆ ಎಲ್ಲ ರೀತಿಯ ಪೂಜೆ ಪುರಸ್ಕಾರಗಳೆಲ್ಲ ಆಯಿತು. ಮಲ್ಲಿಕಾರ್ಜುನ ದೇವರ ಆಶೀರ್ವಾದವನ್ನು ಕಳೆದ 4 ವರ್ಷಗಳಿಂದ ಬೆಳಗಿನ ಜಾವ ಬಂದು ಪಡ್ಕೊಳ್ತಾ ಇದ್ದೇವೆ. ಸೊ ನೀವು ಕೂಡ ಒಂದ್ಸಲ ಎದ್ದು ಬನ್ನಿ. ಬೆಳಿಗ್ಗೆ ಬಂದಂಥವರ ಜೀವನದಲ್ಲಿ ಆಗಿರೋ ಬದಲಾವಣೆಗೂ ಬರದೇ ಇರತಕ್ಕಂಥವ್ರ ಜೀವನದಲ್ಲಿರುವಂತಹ ಒಂದಷ್ಟು ಕಷ್ಟ ನಷ್ಟಗಳಿಗೆ ಒಂದು ಏನು ಡಿಫರೆನ್ಸ್ ಅನ್ನೋದನ್ನ ನಾವು ನೋಡ್ಬೋದು. ನಿಜವಾಗ್ಲೂ ಆ ಬೆಳಿಗ್ಗೆ ಎದ್ದು ಬಂದಾಗ ವೈಜ್ಞಾನಿಕವಾಗಿ ಕೂಡ ಸಾಕಷ್ಟು ಶಕ್ತಿಯನ್ನ ಕೊಡ್ತಕ್ಕಂತಹ ಕ್ಷೇತ್ರ ನಮ್ಮ ಈ ಒಂದು ಜಾಗ ಆಗಿದೆ. ಹಾಗಾಗಿ ನಾವು ಒಂದು ಕೇಳೋದು, ಈ ಒಂದು ತಿಂಗಳ ಕಾಲ ನಡೀತಾ ಇದೆ, ಅದಕ್ಕಾಗಿ ಬಹಳ ವೇಗವೇ ಬಂದು ಮತ್ತೊಮ್ಮೆ ನಾನು ನಿಮಗೆ ಪುನರುಚ್ಚರಿಸ್ತಾ ಇದ್ದೇನೆ, ಬನ್ನಿ, ಬಂದು ಇಲ್ಲಿ ಒಂದು ದೇವರ ಜೊತೆ ಬೇಕಾಗಿರುವಂತಹ ನಮ್ಮ ಕಷ್ಟಗಳಿಗೆ ಒಂದು ಮನಸಾರೆ ಬೇಡಿಕೊಂಡು ಧನುಪೂಜೆಯನ್ನು ಮಾಡಿದ್ರೆ ಬಹಳಷ್ಟು ಒಂದು ಪವಾಡವೇ ಜೀವನದಲ್ಲಿ ನಡೀತದೆ. ಅದು ಎಲ್ಲರ ಜೀವನದಲ್ಲಿ ನಡೀಲಿ. ವರ್ಷಕ್ಕೆ ಒಂದು ಬಾರಿ ನಡೀತಕ್ಕಂಥ ಧನುಪೂಜೆಯಲ್ಲಿ ಪಾಲ್ಗೊಳ್ಳೋದರ ಮೂಲಕ ಆ ಮಲ್ಲಿಕಾರ್ಜುನ ಸೀಮೆದೇವರಾಗಿರ್ತಕ್ಕಂಥ ಸುಳ್ಯದ ಹಲವಾರು ಗ್ರಾಮಗಳ ಒಡೆಯ ಆಗಿರೋ ಎಲ್ಲರ ಜೀವನಕ್ಕೂ ಬೆಳಕಾಗ್ಲಿ ಅಂತ ಹೇಳಿಕೊಳ್ತಾ ಉಪಹಾರವನ್ನ ಸೇವಿಸಿ ನಂತರ ಹೋಗುವ. ನಿಮಗೆಲ್ಲರಿಗೂ ಕೂಡ thank you so much, ಎಲ್ರಿಗೂ ಧನ್ಯವಾದ. ಬಂದಾಗ ಎಷ್ಟು ಚೆನ್ನಾಗಿ ಒಂದು ಆಡಳಿತ ಸಮಿತಿ ನಮ್ಮನ್ನ ಭಕ್ತರನ್ನ ನೋಡಿಕೊಳ್ತಾ ಅಂತ ಹೇಳೋದಕ್ಕೆ ಈ ಕ್ಷೇತ್ರ ಕೂಡ ಮತ್ತೊಂದು ನಿದರ್ಶನವಾಗಿದೆ. ಅದಕ್ಕಾಗಿ ನೀವು ಬಂದಾಗ ನಿಮ್ಮ ಒಂದು ಸುಂದರವಾಗಿರುವಂತಹ ಒಂದು ಪ್ರೀತಿದಾಯಕವಾಗಿರುವ ಒಂದು ಜಾಗಕ್ಕೆ ಬಂದಿರುವಂತಹ ಖುಷಿ ನಿಮಗೆ ಸಿಗ್ತದೆ. ಒಂದ್ಸಲ ಬೆಳಿಗ್ಗೆ ಎದ್ದು ಬನ್ನಿ, ಬಂದ ನಂತರ ನಿಮ್ಗೆ ಎಷ್ಟು ಖುಷಿ ಆಯ್ತು ಅನ್ನೋದನ್ನ ಕಮೆಂಟ್ ಅಲ್ಲಿ ಬರೆದು ಬಿಡಿ. ಉಪಹಾರದ ಸಮಯ ಇದು. ಉಪಹಾರವನ್ನ ಅಂದ್ರೆ ಬೆಳಗಿನ ತಿಂಡಿಯನ್ನ ಇಲ್ಲಿಯೇ ಸೇವಿಸಿ ಹೋಗುದು. ಬಹಳ ದೂರದಿಂದ ಬಂದಿರೋರಿಗೆ ಮತ್ತೆ ಮನೇಲಿ ಉಪಹಾರ ಎಲ್ಲ ಮಾಡೋದಕ್ಕೆ ಕಷ್ಟ ಆಗಿರ್ತದಲ್ವಾ, ಅಂದ್ರೆ ಮನೆ ಸಮೇತರಾಗಿ ಬಂದಿರ್ತೀರಿ. ಅದಕ್ಕಾಗಿ ಇಲ್ಲಿ ಉಪಹಾರವನ್ನು ಸೇವಿಸಿದ್ರೆ ಮಾಡಿದ್ರೆ ವ್ಯವಸ್ಥೆ ಮಾಡಿರೋದ್ರಿಂದ ಅದು ತುಂಬಾನೇ ಉಪಯೋಗ ಆಗುತ್ತೆ. ಇದಂತ ಸೇಮಿಗೆ, ಅವಲಕ್ಕಿ, ಬಹಳ ಚೆನ್ನಾಗಿರುವಂತಹ ಬೆಳಗಿನ ಫುಡ್ ಇದೆ ನೋಡಿ. ಇಷ್ಟು ವ್ಯವಸ್ಥೆಗಳನ್ನ ಒಳಗೊಂಡು ಒಂದು ಪೂಜೆಗೆ ಬಂದಿರುವಂತಹ ಭಕ್ತಾಭಿಮಾನಿಗಳನ್ನ ಮನೆಯ ಬಂಧುಗಳ ರೀತಿಯಲ್ಲಿ ಇಲ್ಲಿ ನೋಡ್ಕೊಳ್ತಾ ಇದ್ದಾರೆ. ಅದೇ ನನಗೆ ಖುಷಿಯಾಗಿರೋದು. ಬೆಳಗಿನ ಉಪಹಾರವನ್ನ ಮಾಡಿ ನಂತರ ತೆರಳಬಹುದು. ತೊಡಿಕಾನಕ್ಕೆ ಬಂದ ನಂತರ ನಾವು ಇಲ್ಲಿಯ ತೊಡಿಕಾನದಲ್ಲಿ ಪಕ್ಕದಲ್ಲಿರುವಂತಹ ಹೊಳೆಯಲ್ಲಿರುವ ಮೀನನ್ನ, ಮತ್ಸ್ಯವನ್ನ ನೋಡದಿದ್ರೆ ಹೇಗೆ? ಕೇವಲ ಅದೊಂದು ಮತ್ಸ್ಯ ಮಾತ್ರ ಅಲ್ಲ, ಈ ತೊಡಿಕಾನಕ್ಕೆ ಬಂದ್ರೆ ನಮ್ಮಲ್ಲಿರುವ ಚರ್ಮ ಕಾಯಿಲೆಗಳಿಗೆ ಬಹಳ ಮುಖ್ಯ. ಈ ಕೆಡು ಅಂತ ಇರ್ತದೆ, ಕೆಡು ಹೋಗೋದಕ್ಕೆ ಅಥವಾ ಚರ್ಮ ಸಂಬಂಧಿತ ಸಾಕಷ್ಟು ಕಾಯಿಲೆಗಳಿಗೆ ಈ ತೊಡಿಕಾನಕ್ಕೆ ಬಂದು ಇಲ್ಲಿರುವಂಥ ಮೀನುಗುಂಡಿಗೆ ಹೋಗಿ ಅಲ್ಲಿರುವಂಥ ಮೀನುಗಳಿಗೆ ಏನಾದರೂ ಎಂತಾಗಬೇಕಾದ್ದು, ಹುರಿಯಕ್ಕಿ, ಮಂಡಕ್ಕಿ ಅಥವಾ ಅಕ್ಕಿ ಅಕ್ಕಿ ಹಾಕಿ ಮೀನು ಫುಡ್ ಸಿಗಿದೆ, ಮೀನು, ಮೀನಿನ ಆಹಾರ ಅದು ಇಲ್ಲೇ ಸಿಗ್ತದಾ? ಮೀನಿನ ಆಹಾರ ಅಂತೇಳಿ ಉಂಟು. ಅದನ್ನು ಇಲ್ಲಿಯೇ ತಂದು ಅದಕ್ಕೆ ಹಾಕುವುದರ ಮೂಲಕ ಏನಾದರೂ ಪ್ರಾಬ್ಲಮ್ಸ್ಗಳು, ಚರ್ಮ ಸಂಬಂಧಿತ ಕಾಯಿಲೆಗಳಿದ್ರೆ ಅದನ್ನು ದೂರ ಮಾಡುವಂತಹದ್ದು ಇದ್ದೇ ಇದೆ. ಅದಕ್ಕಾಗಿ ಆ ಒಂದು ಮತ್ಸ್ಯ ಗುಂಡಿಯನ್ನು, ಮೀನಿನ ಗುಂಡಿಯನ್ನು ಕೊಡೆಗೆ ತೋರಿಸ್ತೇನೆ. ಬನ್ನಿ ಹೋಗುವ. ಟೈಮ್ ನೋಡಿ 6:30ಗೆ ಹೇಗಿದೆ ವೈಬ್ ಅಂತ. ಫುಲ್ ಮಂಜು, ಚಳಿ. ಮತ್ಸ್ಯ ತೀರ್ಥದ ದರ್ಶನ ನಿಮಗೆ ಇಲ್ಲೇ ತೊಡಿಕಾನ ದೇವರ ಮೀನುಗಳಿರೋದು, ದೇವರ ಮೀನುಗಳಿದು. ಹಾಗೆ ಬಂದು ಏನೇ ಸಮಸ್ಯೆಗಳು, ಚರ್ಮ ಸಂಬಂಧಿತ ಪ್ರಾಬ್ಲಮ್ಸ್ಗಳಿದ್ರು ಇಲ್ಲಿ ಬಂದು ಇಲ್ಲಿ ಸಿಗುವಂಥ ಮೀನಿನ ಆಹಾರವನ್ನು ಹಾಕಬಹುದು. ಅದರ ಮೂಲಕ ಚರ್ಮ ಸಂಬಂಧಿತ ಸಮಸ್ಯೆಗಳು ಕೂಡ ದೂರ ಆಗಲಿ ಅಂತ ಕೇಳಿಕೊಳ್ತಾ ಇದ್ದೇನೆ. ಇಷ್ಟು ವಿಷಯ. ನಂಬರ್ ಕೂಡ ಹಾಕಿದ್ದೇನೆ, ಆ ನಂಬರಿಗೆ ಕರೆಯನ್ನು ಮಾಡಿ ನೀವು ಮುಂಗಡವಾಗಿ ಬುಕ್ಕಿಂಗನ್ನು ಮಾಡೋದಿದ್ರೆ ಆನಂದ್ ಅಂತ ಮ್ಯಾನೇಜರ್ ಅವರು, ಸೊ ಅವರ ಹೆಸರು ಹಾಗಿದೆ. ಹಾಗೆ ಆ ನಂಬರಿಗೆ ಕರೆಯನ್ನು ಮಾಡಿ ಅಥವಾ ವಾಟ್ಸಪ್ನಲ್ಲಿ ಕರೆಯನ್ನು ಮಾಡಿ. ಜೊತೆಗೆ ನಿಮ್ಮೆಲ್ಲ ಕನಸುಗಳು ಈಡೇರಲಿ ಅಂತ ಬೇಡಿಕೊಳ್ತೇನೆ. ನೋಡಿ ಹಿಂದೆ ಮೀನುಗಳು ಹಾರ್ತಾ ಇದೆ ನೋಡಿ, ಕಾಣ್ತದೆ ಗೊತ್ತಿಲ್ಲ, ಕಾಣ್ತದ ಗೊತ್ತಾಗ್ತದ? ಅಲ್ಲಿ ನೋಡಿ ಸ್ವಲ್ಪ ಸ್ವಲ್ಪ ಇದೆ ಆಗದಲ್ಲ ಜಂಪಿಂಗ್, ಇದು ಮೀನು. Okay fine, thank you, see next video. ನಮಸ್ತೆ.